ಇಂದಿನ ದಿನಗಳಲ್ಲಿ ಸಮಾಜ ಅತ್ಯಂತ ಭ್ರಷ್ಟಾಚಾರದಿಂದ ನಲುಗು ಹೋಗುತ್ತದೆ ನಮ್ಮ ಶಾಸಕಾಂಗದಲ್ಲಿ ಕೊರತೆ ಇದೆ ಕಾರ್ಯಾಂಗದಲ್ಲೂ ಕೊರತೆ ಎದ್ದು ಕಾಣುತ್ತಿದೆ ಇದನ್ನೆಲ್ಲ ನಿಯಂತ್ರಣ ಮಾಡಬೇಕಾಗಿದ್ದರೆ ಪತ್ರಿಕಾ ರಂಗದಿಂದ ಮಾತ್ರ ಸಾಧ್ಯ ಮಾಧ್ಯಮಗಳಿಂದ ಅಭಿಪ್ರಾಯ ಹೊರಬಂದಾಗ ತಪ್ಪಿತಸ್ಥರಿಗೆ ಕಂಪನ ಆರಂಭವಾಗುತ್ತದೆ ಮಾಧ್ಯಮಗಳ ಜವಾಬ್ದಾರಿ ದೊಡ್ಡದು ವಸ್ತುನಿಷ್ಠ ದಕ್ಷ ಪ್ರಾಮಾಣಿಕ ವರದಿಗಳು ಸಮಾಜವನ್ನು ನಿಯಂತ್ರಿಸಿ ಸದೃಢಗೊಳಿಸಲು ಸಾಧ್ಯ ಎಂಬುದಾಗಿ ಜನಪದ ಚಿಂತಕ ಡಾಕ್ಟರ್ ವೈಎನ್ ಶೆಟ್ಟಿ ಅವರು ಹೇಳಿದ್ದಾರೆ ಅವರು ಹೆಜಮಾಡಿ ಸರಕಾರಿ ಜೂನಿಯರ್ ಕಾಲೇಜ್ ಮತ್ತು ಪ್ರೌಢಶಾಲೆ ಕಾಪು ಪತ್ರಿಕರ್ತ ಸಂಘ ಆಯೋಜಿಸಿದ ಪತ್ರಿಕಾ ದಿನಾಚರಣೆ ಹಾಗೂ ಅಗಲಿದ ಪತ್ರಕರ್ತ ದಿವಂಗತ ಜಯಂತ್ ಪಡುಬಿದ್ರೆ ಇವರ ಸ್ಮರಣಾರ್ಥ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನು ವಿತರಣೆ ಮಾಡಿದರು ಇದೇ ಸಂದರ್ಭ ಪತ್ರಿಕಾ ದಿನಾಚರಣೆಯ ಬಗ್ಗೆ ಉಪನ್ಯಾಸವನ್ನು ಪತ್ರಕರ್ತ ರಾಕೇಶ್ ಕುಂಜೂರು ಸಂದರ್ಭೋಚಿತವಾಗಿ ನಡೆಸಿದರು ಆತ್ಮೀಯ ಇನ್ನೊಬ್ಬರು ಆತ್ಮೀಯರಿದ್ದಾರೆ ನನಗಿಂತಲೂ ಬಹಳ ಹತ್ತಿರದಲ್ಲಿದ್ದಂತಹ ಜೈಕರ್ ಅವರು ಇದಕ್ಕೆ ಕಾರಣ ಏನಂದರೆ ಒಂದು ಅವರ ಬಗ್ಗೆ ಇರುವಂತಹ ಅಭಿಮಾನ ಆತ್ಮೀಯತೆಯನ್ನು ನೆನಪಿಸಿಕೊಂಡು ಅವರಂತಹ ಮತ್ತೊಬ್ಬ ಪತ್ರಕರ್ತನು ಈ ವಿದ್ಯಾರ್ಥಿ ಸಮೂಹದಿಂದ ಬರಬೇಕು ಅನ್ನುವಂಥದ್ದು ಇನ್ನೊಂದು ಅಪೇಕ್ಷೆ ಇದೆ ನಮ್ಮ ತಂದೆ ತಾಯಿ ಅವರು ತೀರ್ಕೊಂಡಾಗ ಪ್ರಾಯಶಃ ಯಾವುದೇ ಪತ್ರಿಕೆಯಲ್ಲಿ ನಾವು ಭಾವಚಿತ್ರವನ್ನು ಹಾಕಲಿಲ್ಲ ಅವರ ಸಂಸ್ಮರಣೆಗಾಗಿ ಅವರು ಹೆಚ್ಚು ವಿದ್ಯಾವಂತರಾಗಿರಲಿಲ್ಲ ಹಾಗಾಗಿ ನನ್ನ ತಂದೆಯ ನೆನಪಿಗಾಗಿ ವಿದ್ಯಾರ್ಥಿಗಳಿಗೆ ಪ್ರಾಯಶಃ ಒಂದು ಫೀಸ್ ಕಟ್ಟಲಿಕ್ಕೆ ಅಸಾಧ್ಯ ಆಗಿರುವಂತಹ ಸ್ಕೂಲನ್ನೇ ಬಿಡುವಂತಹ ಪರಿಸ್ಥಿತಿ ಇರುವಂತಹ ವಿದ್ಯಾರ್ಥಿಗಳಿಗೆ ನಾವು ವಿದ್ಯಾರ್ಥಿ ವೇತನವನ್ನು ಕೊಡ್ತಾ ಇದ್ದಾರೆ ಆ ನಂತರ ನನ್ನ ಮಾವನ ಸಂಸ್ಮರಣೆಗಾಗಿ ಕ್ಯಾಟ್ಯಾಕ್ಟ್ ಸರ್ಜರಿ ಯಾರಿಗೆ ಅಂಧತ್ವ ನಂದಿರ್ತದೆ ಶಸ್ತ್ರಚಿಕಿತ್ಸೆಯ ಅವಶ್ಯಕತೆ ಇತ್ತು ಅವರಿಗೆ ನಾವು ಶಸ್ತ್ರಚಿಕಿತ್ಸೆಯ ವೆಚ್ಚವನ್ನು ಬರೀತಾ ಇದ್ದಾರೆ ಇನ್ನೊಂದು ದತ್ತಿನ ಏನಂದ್ರೆ ನನ್ನ ತಾಯಿ ಜಾನಪದ ಸಂಪನ್ಮೂಲ ವ್ಯಕ್ತಿ ಇವರು ನನ್ನ ಬಹಳ ಆತ್ಮೀಯರು ಎಲ್ಲ ವರದಿಗಳನ್ನ ಎಲ್ಲ ತನ್ನೇ ತಾನು ಹೆಸರುಗಳಿಗೆ ಬಲಿಯಾಗಿ ನಮ್ಮನ್ನೆಲ್ಲ ಬಿತ್ತು ಹೋದರು ಅವರ ನೆನಪನ್ನು ನಾವು ಮಕ್ಕಳಿಗೆ ಆ ಪ್ರೇರಣೆಯನ್ನ ಕೊಡಬೇಕು ಇವತ್ತು ಸಮಾಜದಲ್ಲಿ ಏನಾಗಿದೆ ಅಂದ್ರೆ ಅತ್ಯಂತ ಭ್ರಷ್ಟಾಚಾರ ಇದೆಲ್ಲ ನಡೀತಾ ಉಂಟು ನಮ್ಗೆಲ್ಲ ಗೊತ್ತಿದ್ದ ಅದನ್ನ ನಿಯಂತ್ರಣ ಮಾಡಬೇಕಾದ್ರೆ ಭಾಷಾ ಮಾಧ್ಯಮ ಮಾತ್ರ ಅದು ಸಾಧ್ಯ ಅಂತ ನನ್ನ ಅನಿಸಿಕೆ ಮಾದರಿಗಳು ಹೊರಗೆ ಬಂದಾಗ ಸ್ವಲ್ಪ ಅವರಿಗೆ ಕಪ್ಪನ್ನು ಉಂಟಾಗ್ತದೆ ನಾವು ಇದನ್ನು ಮಾಡೋದು ಸರಿಯಲ್ಲ ತಪ್ಪನ್ನು ತೆಗೆದುಕೊಳ್ಳಬೇಕು ಅನ್ನುವಂಥದ್ದು ಆಗ್ತಕ್ಕಂಥ ಎಲ್ಲ ಬೆಳವಣಿಗೆಗಳನ್ನು ಕೂಡ ನಾವು ಎಷ್ಟು ಗಮನ ಹರಿಸಿದ್ರು ಕೂಡ ಅದು ಪತ್ರಿಕೆಗಳಲ್ಲಿ ಹೇಗೆ ಬರ್ತದೆ ಮಾಧ್ಯಮದಲ್ಲಿ ಹೇಗೆ ಬರ್ತದೆ ಅನ್ನೋದನ್ನು ಎಲ್ಲರೂ ಗಮನಿಸ್ತಾರೆ ಆ ನಂತರ ಅದರ ಬಗ್ಗೆ ವಿಶ್ಲೇಷಣೆಯನ್ನು ಕೂಡ ಮಾಡ್ತಾರೆ ಈ ನಿಟ್ಟಿನಲ್ಲಿ ಹೆಜಮಾಡಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಕಾಲೇಜು ವಿದ್ಯಾರ್ಥಿಗಳಿಗೆ ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಕೂಡ ಪತ್ರಿಕೆಯ ಒಂದಿಷ್ಟು ವಿಚಾರಗಳನ್ನ ಮಾಧ್ಯಮ ಕ್ಷೇತ್ರದ ಬಗ್ಗೆ ಒಂದಿಷ್ಟು ಒಂದಿಷ್ಟು ವಿಚಾರಗಳನ್ನ ತಿಳಿಯಪಡಿಸಿ ಸಂವಹನವನ್ನು ನಡೆಸಿ ಈ ಕಾಲೇಜಿನಿಂದ ಕೂಡ ಈಗಾಗಲೇ ಬಂದಿರತಕ್ಕಂಥ ಇಬ್ರು ಪತ್ರಕರ್ತರು ಒಬ್ರು ಜಯಂತಿ ಪಡುವಿದ್ರಿ ಮತ್ತು ನಮ್ಮ ಮುಂದೆ ಇರತಕ್ಕಂಥ ಹರೀಶ್ ಅವರು ಇಂತಹ ಇನ್ನಷ್ಟು ಪ್ರತಿಭೆಗಳು ಈ ಕಾಲೇಜಿನಿಂದ ಈ ಸಂಸ್ಥೆಯಿಂದ ಪತ್ರಕರ್ತರಾಗಿ ಸಮಾಜದ ಮುಂದೆ ಬರಬೇಕೆಂಬ ಸಂಕಲ್ಪವನ್ನು ಇಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ ಸೊ ಈ ಕಾರ್ಯಕ್ರಮದಲ್ಲಿ ಉಪನ್ಯಾಸ ನೀಡಲಿಕ್ಕೆ ಅವಕಾಶ ಕೊಟ್ಟಿರುವುದಕ್ಕೆ ನಾನು ಪ್ರಪ್ರಥಮವಾಗಿ ನಮ್ಮ ಸಂಘಟನೆಗೆ ನಾನು ತುಂಬು ಹೃದಯದ ಕೃತ್ಯತೆಗಳನ್ನ ಸಲ್ಲಿಸ್ತಾ ಇದ್ದೇನೆ ನಾವು ಪತ್ರಿಕಾ ಮಾಧ್ಯಮದ ಬಗ್ಗೆ ಮಾತಾಡ್ತಾ ಇರಬೇಕಾದ್ರೆ ತುಂಬಾ ವಿಚಾರಗಳಿವೆ ಅದನ್ನ ಒಂದು ಇಪ್ಪತ್ತು ನಿಮಿಷದಲ್ಲಿ ಹೇಳಿ ಮುಗಿಸುವಂಥದ್ದಲ್ಲ ಆದರೆ ಈ ಇಪ್ಪತ್ತು ನಿಮಿಷದಲ್ಲಿ ಮಾತಾಡುವಾಗ ಒಂದು ರೀತಿಯಲ್ಲಿ ಸಂವಹನದ ರೀತಿಯಲ್ಲಿ ನಾವು ಕೂಡ ನಿಮ್ಮಿಂದ ಕೆಲವೊಂದು ಉತ್ತರಗಳನ್ನ ಕೇಳ್ತೇವೆ ಆ ಉತ್ತರಗಳನ್ನು ನಿಮ್ಮಿಂದ ನಿರೀಕ್ಷೆ ಮಾಡಿಕೊಳ್ತಾ ಈ ಒಂದು ಉಪನ್ಯಾಸವನ್ನ ಆರಂಭಿಸ್ತಾ ಇದ್ದೇವೆ ಇವತ್ತು ಸಮಾಜದಲ್ಲಿ ಮುಖ್ಯ ನಾಲ್ಕು ಅಂಗಗಳಿವೆ ಯಾರಿಗಾದ್ರೂ ವಿದ್ಯಾರ್ಥಿಗಳು ಹೇಳ್ಬೋದಾ ಯಾರೆಲ್ಲ ದಿನಾಲು ಟಿವಿ ಟಿವಿ ನೋಡ್ತೀರಿ ಕೈಯಕ್ಕೆ ತೊಂದರೆ ಇಲ್ಲ ಇದು ನಿಮ್ಗೆ ನಾವು ನಾವು ಬಿಟ್ಟು ಹಾಕ್ಲಿಕ್ಕೆ ಅಂತಂದೇನಿಲ್ಲ ಯಾರು ಟಿವಿ ನೋಡುವುದಿಲ್ಲ ಯಾರೆಲ್ಲ ದಿನಾಲು ಮೊಬೈಲ್ ನೋಡ್ತೀರಿ ಎಸ್ ಕೈ ಐತಿ ಕರೆಕ್ಟ್ ಆಗಿ ಕೈ ಐತಿ ಎಲ್ರು ಆಲ್ಮೋಸ್ಟ್ ಎಲ್ಲರೂ ಮೊಬೈಲ್ ನೋಡ್ತೀರಿ ಕೆಲವರಿಗೆ ಹಿಂದೆ ಟೀಚರ್ಸ್ ಇದ್ದಾರೆ ನಾಳೆ ಕ್ಲಾಸಲ್ಲಿ ಬೈಬಹುದು ಅಂತ ಕೈ ಎತ್ತುದಿಲ್ಲ ಸರಿ ಅಲ್ವಾ ಮೊಬೈಲ್ ಅನ್ನು ನೋಡುವಾಗ ಆಯ್ತು ಓಕೆ ಮೊಬೈಲನ್ನು ನೋಡುವಾಗ ಮೊಬೈಲ್ ಅಲ್ಲಿ ಏನ್ ನೋಡ್ತೀರಿ ನೀವು ಯಾರಾದ್ರೂ ಒಬ್ರು ಅಂತ ಹೇಳಿ ಯೂಟ್ಯೂಬ್ ನೋಡ್ತೀರಿ ಓಕೆ ನೆಕ್ಸ್ಟ್ ಇನ್ಸ್ಟಾಗ್ರಾಮ್ ನೋಡ್ತೀರಿ ನೆಕ್ಸ್ಟ್ ಫೇಸ್ಬುಕ್ ನೋಡ್ತೀರಿ ವಾಟ್ಸಪ್ ನೋಡ್ತೀರಿ ಗೇಮ್ ನೋಡ್ತೀರಿ ಓಕೆ ಹೇಳಿ